ಅಲ್ಲಿ ಜೇನು ಗುಡಿ ನೀರಲ್ಲಿ ಮೀನು ಅಡಿ ಮುಟ್ಟದೇನು ಆ ದೈವದ ಮೇಲೆ ಎಲ್ಲಾನು. ಹೇ ಶಾರದೆ ದಯಪಾಲಿಸಾಗಿಸು. ನಾಟ್ಯ ಅನ್ನೋದು ನಾದಾಂತರಂಗ ತಾನೆ, ನಾದ ಅನ್ನೋದು ಭಾವಾಂತರಂಗ ತಾನೆ. ಕಲೆಯಿಂದ ತಾಯಿ ಪ್ರತಿಯೊಂದರಲ್ಲೂ ಅವನಾರತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಏ ಶಾರದೆ ದಯಪಾಲಿಸು ಈ ಬಾಳ.
ಕಾರ್ಯಕರ್ತರ ಪತ್ರಕರ್ತರ ಧ್ವನಿ ರಾಮ್ ತಾಲೂಕಾ ಘಟಕದಿಂದ ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಈ ಒಂದು ವೇದಿಕೆಯಲ್ಲಿ ನಡೀತಾ ಇದೆ. ಜ್ಯೋತಿ ಬೆಳಗಿಸುವುದರೊಂದಿಗೆ ಈ ಉದ್ಘಾಟನಾ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದಾರೆ. ಎಲ್ಲ ಅತಿಥಿ ಮಹೋದಯರು ಇದರಲ್ಲಿ ಪಾಲ್ಗೊಳ್ಳಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧರ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧರ ಕೇಡು ನೋಡಯ್ಯ.
ಕಾವಲುಗಾರ ಅಂತ ಕರಿತೀವಿ. ಅದೇ ರೀತಿ ಪತ್ರಿಕೋದ್ಯಮವೂ ಸಹಿತ ಸಮಾಜದ ಕಾವಲುಗಾರ. ಸಮಾಜದಲ್ಲಿರುವಂತಹ ಆ, ಸಮಸ್ಯೆಗಳನ್ನು ಗುರುತಿಸಿ ಜನರ ಸಮಸ್ಯೆಗಳನ್ನು ಸರ್ಕಾರಗಳಿಗೆ ಮನದಟ್ಟು ಮಾಡಿಕೊಡುವಂತಹ ಕೆಲಸವನ್ನ ಪತ್ರಿಕೋದ್ಯಮ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಕಾರ್ಯನಿರತರ ಕಾರ್ಯನಿರತ ಪತ್ರಿಕಾ ಪತ್ರಕರ್ತರ ಧ್ವನಿ ಸಂಘಟನೆ.
ಅಧ್ಯಕ್ಷರಾದಂತಹ ರಮೇಶ್ ಯಾದವ್ ಅವರೇ, ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಹೋಗೊಟ್ಟು ಇಡೀ ನಮ್ಮ ರಾಜನಾಥ್ ಮಾಡ್ಯಾಳ್ ಸಾಹೇಬ್ರವರೇ, ಅದೇ ರೀತಿಯಾಗಿ ನಮ್ಮ ಕಾ ನಿ ಪ ಧ್ವನಿ ರಾಜ್ಯ ಉಪಾಧ್ಯಕ್ಷರಾದಂತಹ ವಿಶ್ವದರ್ಶನ ಪತ್ರಿಕೆಯ ಸಂಪಾದಕರಾದಂತಹ ಎಸ್ ಎಸ್ ಪಾಟೀಲ್ ಸಾಹೇಬ್ರೆ, ಮತ್ತೋರ್ವ ರಾಜ್ಯ ಉಪಾಧ್ಯಕ್ಷರಾದಂತಹ ನಮ್ಮ ದಸರಾ ಅಧ್ಯಕ್ಷರಾದಂತಹ ರಮೇಶ್ ಯಾದವ್ ಅವರೇ, ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಹೋಗೊಟ್ಟು ಇಡೀ ನಮ್ಮ ರಾಜ್ಯ.
ಧನ್ಯವಾದಗಳು. ಈಗ.
ರಕ್ಷಣೆಗಳು ಆಗಬೇಕು ಅನ್ನುವಂಥದ್ದು ನಮ್ಮ ಸುಪ್ರೀಂ ಕೋರ್ಟಿನ ನ್ಯಾಯವಾದಿಗಳು ಕೂಡ ಈ ಬಗ್ಗೆ ಆ್ಯಕ್ಟನ್ನು ತರಬೇಕು ಅನ್ನುವಂಥ ಹೇಳಿದ್ದು ಬಹಳ ಸಂತೋಷ ಸಂಗತಿ. ಯಾಕೆಂದರೆ ಅವರು ನಿರ್ಭೀತಿಯಿಂದ ವರದಿ ಮಾಡಬೇಕು ಅಂದ್ರೆ ಅವ್ರಿಗೊಂದು ರಕ್ಷಣೆ ಬೇಕು ಅನ್ನುವಂಥದ್ದು. ಈ ಮೂಲಕ ಸರ್ಕಾರ ಚಿಂತನೆ ನಡೆಸಿ ಅದಕ್ಕೊಂದು ಆ್ಯಕ್ಟ್ ತರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ವಿರಾಮ.